ನಾನೇ ಸತ್ಯವಂತನೆಂದು ನಿತ್ಯ ಹತ್ತಾರು ಜನರ ಗುಂಪು ಕಟ್ಟಿಕೊಂಡು ಮೆರೆಯುತ್ತಿರುವನಲ್ಲ ಬಡಭಿಕಾರಿ. ನನ್ನದೇ ಕೋಟೆಯಲ್ಲಿ ಗುಂಡಗಿರಿ ಮಾಡಲು ಹೊರಟಿರುವ ನಿನ್ನ ಗಂಡದೆಯನ್ನು ಚೆನ್ನಾಗಿ ಸ್ಟಡಿ ಮಾಡಲೇಬೇಕು. ನನ್ನದೇ ಗಂಡದೆಯಲ್ಲಿ ಹಣವಿಲ್ಲದ ಹೆಣಕ್ಕಿಂತ ಕಡೆಯಾಗಿ ನಿಂತ ನಿನ್ನ ಬಂಡತನಕ್ಕೆ ನಿನ್ನ ಸಹೋದರನ ಸಹಾಯದಿಂದಲೇ ನಾನು ನಿಮ್ಮನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು MLA ವಜ್ರೇಗೌಡನೇ ಅಲ್ಲ. ತಿಪ್ಪ, ಲೇ ತಿಪ್ಪ್ಯ.
ಬಂದೆ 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 ಬಂದೆ.
ಯಪ್ಪ.
ಏನು ಬರೆಯಾಕತ್ತಿಲ್ಲಿ ಅವಿವೇಕಿ?
ಏನು ಬರ್ಲಿ ದನಿ, ಏನು ಬರ್ಲಿಯಪ್ಪ? ಅಲ್ರಿ ದನ್ಯಾರ, ಈ ವಾರ ನಾವು ಫ್ಯಾಕ್ಟ್ರಿಯಿಂದ ಎಷ್ಟು ಲೋಡ್ ಸಕ್ಕರೆ ಹೋತು, ಎಷ್ಟು ಲೋಡ್ ಉಳಿತೈತಿ ಲೆಕ್ಕ ಬರೆಯತ್ತೀನಪ್ಪ, ಲೆಕ್ಕ ಬರೆಯಾಕ್ತೇನಿ.
ಅದೆಲ್ಲ ಇರ್ಲಿ ಬಿಡು, ಆ ಮೀನಾಕ್ಷಿಯ ಮೇಡಮ್ನ ಕೆಲಸವೇನಾಯ್ತು ಅದನ್ನು ಹೇಳು.
ದನ್ಯಾರ, ಒಂದಲ್ಲ ಎರಡಲ್ಲ ದನ್ಯಾರ, 50 ಆಳಿನ ಜೋಡಿ ಕರಿಯಾನ್ ಕಳ್ಯಾಕ ಕರೆಸನ್ರಿ, ಕರಿಯಾನ್ ಕರಿಯಾಕ ಕಳಿಸನ್ರಿ. ಅನ್ನೋಕ ಬಂದ ಬಿಟ್ಟು ನೋಡ್ರಿ ಕರಿಯ.
ಗೌಡ್ರಿ, ಗೌಡ್ರಿ.
ಯಾಕ್ಲೆ ಕರಿಯ, ಏನಾಯ್ತು?
ಅನಾಹುತ ಆಯ್ತು ಗೌಡ್ರಿ.
ಅಂದರೆ ನೀನು ಹೋದ ಕೆಲಸಕ್ಕೆ ಯಾವನಾದರೂ ಬಡಬಿಕಾರಿ ಅಡ್ಡಿಯಾದನೆ?
ನಾವೆಲ್ಲರೂ ಆ ಸಂಸ್ಥೆಯೊಳಗೆ ನುಗ್ಗಿ ಎಲ್ಲ ಮಕ್ಕಳು ಹೊರಗೆ ಹಾಕಷ್ಟರಲ್ಲಿ ಹೊರಗೆ ಹಾಕಿ ಆ ಮೀನಾಕ್ಷನ ಹೊತ್ತು ತರೋಷ್ಟರಲ್ಲಿ ಯಾವನೋ ಒಬ್ಬ ಸತ್ಯವಂತನ ಬಂದು ನಮ್ಮೆಲ್ಲ ಹೊಡೆದು ಓಡಿಸಿದನ್ರಿ.
ಮೊತ್ತಲೇ ಬಾಯ್ನ ಯಕಚಿತ್ತ ಒಬ್ಬ ಬಡ ಬಿಕಾರಿಗೆ ಹೆದರಿ 50 ಜನ ಓಡಿ ಬಂದಿದ್ದೀರಲ್ಲ, ನಾಚಿಕೆ ಆಗೋದಿಲ್ಲವೇ ನಿಮ್ಮ ಜನ್ಮಕ್ಕೆ? ನಿಮ್ಮನ್ನು ನಾನು ಹಾಗೇ ಬಿಡುವುದಿಲ್ಲ.
ತಪ್ಪಾಯ್ತು ಗೌಡ್ರಿ, ತಪ್ಪಾಯ್ತು.
ಸಾಧ್ಯವಿಲ್ಲ. ಸೋಲು ಕಂಡ ಬಂಡ ಪುಂಡರಿಗೆ ಈ ವಜ್ರೇಗೌಡನ ಕೋಟೆಯೊಳಗೆ ಸ್ಥಾನವೇ ಇಲ್ಲ. ಕರಿಯ, ಕೈಲಾಗದ ಹೇಡಿಯಂತೆ ಓಡಿ ಬಂದಿರುವ ನೀನು ನನ್ನ ಕಣ್ಣು ಮುಂದೆ ಬದುಕಲೇಬಾರದು. ಬೆಂಕಿ.
Get low when the whistle go.
ಎಳೆದುಗಿಲೆ ಈ ಕೊಬ್ಬಿದ ಕೋಣವನ್ನು. ಬೆಂಕಿ.
ಅದೇನೆಂದು ಬೇಗನೆ ಹೇಳಿ ಗೌಡ್ರೆ. ಈ ಬೆಂಕಿ ಇರೋದೇ ನಿಮ್ಮ ಕಡುವೈರಿಗಳನ್ನ ಸುಡೋದಕ್ಕೆ.
ಆ ಸತ್ಯನ ಬೆಂಬಲದಿಂದ ನಿತ್ಯ ಸಾಯಿ ಸಂಸ್ಥೆಯಲ್ಲಿ ಹತ್ತಾರು ಕಾರು ಹತ್ಯೆ ಮೆರೀತಾ ಇರುವ ಆ ಮೀನಾಕ್ಷಿಯನ್ನು ತಂದು ನನ್ನ ತೋಳ ತೆಕ್ಕೆಯಲ್ಲಿ ತಂದು ಹಾಕಿ ನನಗೆ ಮೈಸುಖ ನೀಡಿಸಿ ನಂತರ ಅವಳ ರಕ್ತ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹಾಗಂತ ನೀನೀಗಲೇ ಮಾಡ್ತೀಯಾ ಬೆಂಕಿ?
ಅದ್ಯಾವುದು ದೊಡ್ಡ ಕೆಲಸ ಅಂತ ಹೇಳ್ತೀರಿ ನನಗೆ? ರಾಮನ ಬಂಟ ಹನುಮಂತ ಸೀತೆಗಾಗಿ ಸೇತುವೆ ಕಟ್ಟಿ ಲಂಕಾಗೆ ಹಾರಿದಂತೆ ನಾನಾ ಮೀನಾಕ್ಷಿಗೆ ನಿಮ್ಮ ಬಂಟ ಇಲ್ಲಿಂದಲೇ ಸಂಸ್ಥೆಯನ್ನು ಹಾರಿ ಆ ಮೀನಾಕ್ಷಿಯನ್ನು ತಂದು ನಿಮ್ಮ ಕೈಗೆ ಒಪ್ಪಿಸ್ತೀನಿ.
ನನ್ನ ಸೂಳೆ ತಂಗಿಯಾಗಿ ನನ್ನ ಕಾಲ್ದಡಿಯಲ್ಲಿ ಬಿದ್ದು ಸಾಯಬೇಕಾಗಿದ್ದ ಅವಳು ಅಕ್ಕನ ಮಗಳೆಂದು ಹೊಗಳಿಕೆ ಹೇಳಿ ನನ್ನ ಕಾವೇರಿಯ ತಲೆ ಕೆಡಿಸಿ ಅವಳನ್ನು ಸಹ ನನ್ನ ಸೇಡಿನ ಆಕ್ರೋಶದಲ್ಲಿ ಧುಮ್ಮಿಕ್ಕಿಸಿದ್ದಾಳೆ. ಅಂದಾಗ ನಾನು ಅವಳ ಶೀಲದ ಜೊತೆ ಆಟವಾಡಿ ಅವಳ ರಕ್ತದ ರುಚಿ ನೋಡಬೇಕಾಗಿದೆ. ಅದು ಈಗಲೇ ಸಾಧ್ಯನಾ ಬೆಂಕಿ?
ಅಸಾಧ್ಯವೆನ್ನುವ ಶಬ್ದವೇ ಈ ಬೆಂಕಿಯ ಬಾಳ ಪುಟದಲ್ಲಿಲ್ಲ. ಪುಟದೆದ್ದು ನಾನು ಹಠಯೋಗಿಯಾಗಿ ತಪಗೈದರೆ ಆಕಾಶದ ಅಂಚಿನಲ್ಲಿ ಅವಳು ಅವಿತುಕೊಂಡಿದ್ದರೂ ಸರಿ, ನಾನು ಗಿಡುಗನಾಗಿ ಅವಳನ್ನು ತಂದೆ ತರುತ್ತೇನೆ. ಅತಳ ವಿತಳ ಪಾತಾಳ ತಳತಳದೆ ಅವಳು ಬಾವಿತುಕೊಂಡಿದ್ದರೂ ಸರಿ, ನಾನು ಸರಿ ಸರ್ಪವಾಗಿ ಅವಳನ್ನು ಸುತ್ತಿಕೊಂಡು ಬರುತ್ತಿದ್ದರೆ ನನ್ನ ಹೆಸರು ಗಂಡು ಗಲಿಗಳ ಗಂಡ ಬೆಂಕಿನೇ ಅಲ್ಲ. This is my challenge.
ಶಬಾಷ್ ಬೆಂಕಿ, ಶಬಾಷ್. ಮೆಚ್ಚಿದೆ ಈ ನಿನ್ನ ಚಾಣಾಕ್ಷತನದ ಶಕ್ತಿಗೆ. ವಿದ್ಯುತ್ ಶಕ್ತಿಯಾಗಿ ನೀನು ಒಬ್ಬೊಬ್ಬರನ್ನು ಇದೇ ರೀತಿ ಸುಡುತ್ತಾ ಬಂದರೆ ಈ ನಾಡಿಗೆನೆ ದೊರೆಯಾಗಿ ಮೆರೆಯುವನು ಈ ವಜ್ರೇಗೌಡ. ಬೆಂಕಿ, ಹೋಗು. ನನ್ನ ಸೇಡಿನ ಕೊನೆ ಅಂಕಿ ಮುಗಿಯುವುದರೊಳಗಾಗಿ ಆ ಮೀನಾಕ್ಷಿಯನ್ನು ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಯ್ತು ದೊರೆ, 365 ಮುತ್ತೈದರನ್ನು ಮುಂಡೆ ಮಾಡಿರುವ ಈ ಬೆಂಕಿಗೆ ಅದ್ಯಾವದ ಲೆಕ್ಕದ ಹೆಣ್ಣು? ಪರಾಕ್ರಮವಾಗಿ ಅವಳ ಸರಗವನ್ನೇ ಸೆರೆ ಹಿಡಿದು ಬರಬರನೆ ಎಳೆದು ತಂದು ನಿಮ್ಮ ಸಾವಿರ ಸುಳ್ಳೆಯರಲ್ಲಿ ಅವಳು ಒಬ್ಬಳು ಮಾಡದಿದ್ದರೆ ನನ್ನ ಹೆಸರು ಉಗ್ರವದನ ಅಗ್ನಿ ಬ್ಯಾಂಕಿನೇ ಅಲ್ಲ.
Get, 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 get low when the whistle go.
ಎಂದೇ ಹೊತ್ತಲಿ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ಈ ಸತ್ಯವಂತ ಜೀವಂತವಾಗಿರುವವರಿಗೂ ಆ ಮೀನಾಕ್ಷಿಯ ಶೀಲಕ್ಕೆ ಬೆಂಕಿ ಹಚ್ಚಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ ಸತ್ಯ!
ಮೊದಲೇ ಬಾಯ್ನ ಮರ್ಯಾದೆಯಿಂದ ಸತ್ಯವಂತ ಎಂದು ಬಗಳು. ಇರದಿದ್ದರೆ ಬಡವರ ರಕ್ತದಿಂದ ಕೊಬ್ಬಿ ಮೆರೆಯುವ ನಿನ್ನ ಬಿಸಿ ರಕ್ತನ ಒಂದೇ ಒಂದು ಕ್ಷಣದಲ್ಲಿ ಚೀಪಿ ಬಿಡುತ್ತೇನೆ. ಏನೋ ವಜ್ರೇಗೌಡ, ನಾನೊಬ್ಬ ಶಾಸಕನೆಂಬ ಸೊಕ್ಕಿನಿಂದ ಸಿಕ್ಕ ಸಿಕ್ಕವರ ಮನೆಗೆ ನುಗ್ಗಿ ಅವರ ಮಾನ ಕಳಿತೀಯ? ನಿನ್ನ ಸ್ವಾರ್ಥಕ್ಕಾಗಿ ಒಂದು ಹೆಣ್ಣಿನ ಬಾಳಿಗೆ ಬೆಂಕಿ ಹಚ್ಚಿ ಇಡೀ ತಾಯಿ ಸಂಸ್ಥೆಗೆ ಬೆಂಕಿ ಹಚ್ಚುತ್ತಿದೆಯಲ್ಲೋ, ನಾಚಿಕೆಯಾಗುವುದಿಲ್ಲವಾ ನಿನ್ನ ಹೇತು ಜನ್ಮಕ್ಕೆ?
ಲೇ ಬಡವ, ಈ ಮಾತನ್ನು ಯಾರ ಮನೆಯಲ್ಲಿ ನಿಂತು ಬೊಗಳ್ತಾ ಇದೆಯಾ ಎಂಬುದು ಚೆನ್ನಾಗಿ ಯೋಚಿಸು.
ನನಗೂ ಚೆನ್ನಾಗಿ ಗೊತ್ತಿದೆ, ಇವನೊಬ್ಬ ಬಡವರ ರಕ್ತ ಹೀರುವ ಬೆಪ್ಪನನ ಮಗ ಅಂತ. ಇವನ ರಕ್ತ ಹಂಚಿ ಬಂದ ಕೊಂಡ ಕೂಡ ನೀನ ಒಂದು ಮಿಡಿನಾಗರ ಹಾವೇ ಸರಿ ಇದ್ದ.
ಅಪ್ಪ, ನಮ್ಮ ಮನೆಗೆ ಬಂದು ನಮ್ಗೆ ಇಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದ್ದಾನಲ್ಲ, ಹಾಕಪ್ಪ ಈ ನಾಯಿ ಎದೆಗೆ ಗುಂಡನ್ನು.
ನಿಮ್ಮಪ್ಪನಂತಹ ಗುಂಡಿಗೆ ಹೆದರಿ ಗಂಡು ದೇಹ ಒಡೆದುಕೊಳ್ಳುವಂತ ಹೇಡಿ ಅಲ್ಲ ಈ ಸತ್ಯವಂತ. ನಿತ್ಯ ಇಂಥ ಹರಾಂಕೋರರಿಗೆ ಸತ್ಯದ ಪಾಠ ಹೇಳಿಕೊಡುವ ಹುಲಿರಾಯ ನಾನು.
ಲೇ ಸತ್ಯ, ಮಾತಿಗೆ ಮಾತು ಬೆರೆಸಿ ನನ್ನೊಂದಿಗೆ ವೈರತ್ವ ಬೆಳೆಸಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ ನನ್ನ ಕೈಯಿಂದ. ಮರ್ಯಾದೆಯಿಂದ ನೀನಿಲ್ಲಿಂದ ಹೊರಗೆ ಔಟ್ ಆಗದಿದ್ದರೆ ಹುಲಿಯೆಂದು ಗೇಲಿ ಮಾಡುತ್ತಿರುವ ನಿನಗೆ ಅನ್ನ ನೀರಿಗೂ ಸಹ ಗತಿ ಇಲ್ಲದಂತಾದಿತ್ತು. ಎಚ್ಚರ!
ಎಚ್ಚರ ಎನ್ನುವ ಕಚ್ಚಾ ಶಬ್ದವೇ ಗೊತ್ತಿಲ್ಲ ಈ ಸತ್ಯವಂತನಿಗೆ. ಏನು ವಜ್ರೇಗೌಡ, ಅನ್ನ ನೀರಿಗೂ ಸಹ ನಿರ್ಬಂಧ ಹಾಕಲಿಕ್ಕೆ ಈ ನಿಸರ್ಗದ ನೀರೇನು ನಿಮ್ಮಪ್ಪನ ಮನಿದ?
ಲೇ ಸತ್ಯ, ಅಪ್ಪ ಎನ್ನುವ ರಾಜಕೀಯ ಕಸರತ್ತೆ ಗೊತ್ತಿಲ್ಲದ ನೀನೊಬ್ಬ ಬೇಕುಪ್ಪ ನನ್ನ ಮಗ. ಲೇ ಸತ್ಯ, ಕೃಷ್ಣ ಕಾವೇರಿ ಅಂತ ನದಿಗಳಿಗೆ ಡ್ಯಾಮ್ ಸೆಟ್ ಮಾಡಿ ನೀರಿಲ್ಲದೆ ಒಣಭೂಮಿಯ ರೈತರಿಗೆ ನೀರು ಹರಿಸಿ ರೈತರನ್ನು ಶ್ರೀಮಂತರನ್ನಾಗಿ ಮಾಡಿದವನು ನಾನು. ಹೊಲ ಮನೆ ಕಳೆದುಕೊಂಡ ರೈತರಿಗೆ ಹೊಲ ಮನೆ ಕೊಟ್ಟು ಇಡೀ ಸಿಟಿಯನ್ನೇ ಸಿಲಿಕಾನ್ ಸಿಟಿಯನ್ನಾಗಿ ಮಾಡಿದವನು ನಾನು. ಗಾಂಧಿ ಕಂಡ ರಾಮರಾಜ್ಯದ ಕನಸನ್ನು ಕೃಷಿ ಉದ್ಯಮ ರಂಗದ ಹುದ್ದೆ ಮಾಡಿ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡಿದವನು ನಾನು. ಪ್ರತ್ಯೇಕ ಈ ನಗರಕ್ಕೊಂದು 100 ಎಕರೆ ಗಾರ್ಡನ್ ಮಾಡಿಸಿ ವಿಶ್ವವಿಖ್ಯಾತಿ ಪ್ರವಾಸಿ ಸ್ಥಾನ ಮಾಡಿಸಿದವನು ನಾನು. ಲೇ ಸತ್ಯ, ಇನ್ನು ಹಲವಾರು ಆಸೆಗಳನ್ನು ಇಟ್ಟುಕೊಂಡಿದ್ದೇನೆ. ಈಗ ನಿನಗೇನು ಬೇಕು ಅದನ್ನು ಮಾತ್ರ ಕೇಳು.
ಲೇ ಗೌಡ, ಯಾರೋ ಒಬ್ಬರು ಮಾಡಿದ ಪುಣ್ಯಾತ್ಮರ ಕೆಲಸವನ್ನು ನಾನೇ ಮಾಡಿದೆನೆಂದು ಸೊಕ್ಕಿನಿಂದ ಹೇಳಬೇಡಲೇ. ಈ ಕಲಿಯುಗದಲ್ಲಿ ಹುಟ್ಟಿ ಈ ಕಲಿಯುಗದ ಮೇಲೆ ತಲೆ ಕಾಲಿಡುತ್ತಿರುವ ನಿಮ್ಮಂತವರ ಎದೆಗುಂಡಿಗೆ ಎಣ್ಣೆ ಸೀಳಿ ನಿಮ್ಮ ಬಿಸಿ ರಕ್ತ ಕುಡಿದು ನಿಮ್ಮ ಪಾಲಿನ ಮೃತ್ಯುವಾಗಿ ಬಂದಿರುವೆ. ಲೇ ಗೌಡ, ನನಗೀಗ ನಿನ್ನ ಪ್ರಾಣ ಬೇಕು, ಕೊಡ್ತೀಯಾ?
ನನ್ನ ಪ್ರಾಣ? ಲೇ ಸತ್ಯ, ಯಮಧರ್ಮನಿಗೂ ನೆಲಕದ ನನ್ನ ಪ್ರಾಣಕ್ಕೆ ಪ್ರಾಣ ಎಂದು ಕೋರ್ತೀಯ ಮಗನೇ? ಲೇ ಸತ್ಯ,
ಚೀರಾಡಬೇಡಲೇ ನಾಯಿಯಂತೆ. ಏ ಗೌಡ, ನಾನೊಬ್ಬ ದೇಶಭಕ್ತನೆಂದು ಇಡೀ ನಮ್ಮ ನಾಡಿನ ಜನತೆಗೆ ಮೋಸ ಮಾಡಿ ನಮ್ಮ ನಾಡಿನ ಸಂಪತ್ತನ್ನೇ ಕೊಳ್ಳೆ ಹೊಳೆಯುವ ನೀನೊಬ್ಬ ಜಗದ ಬಂಡ. ನಾನೊಬ್ಬ ರಾಮ ಭಕ್ತನೆಂದು ಇಡೀ ನಮ್ಮ ನಾಡಿಗೆ ಜನತೆಗೆ ಮೋಸ ಮಾಡಿ ನಿತ್ಯ ಹತ್ತಾರು ಗರತಿಯರ ಮಾಂಗಲ್ಯನ್ನೇ ಹರಿಯುವ ನೀನೊಬ್ಬ ಕಾಮುಕ. ಬಡವರಿಗೆ ಮನೆ ಮಠ ಕಟ್ಟಿಸುತ್ತೇನೆಂದು ಸುಳ್ಳು ಹೇಳಿ ಅವರ ಸಾವಿರಾರು ಎಕರೆ ಭೂಮಿಯನ್ನೇ ಕಬಳಿಸಿ ನಿನ್ನ ಸ್ವಂತ ಫ್ಯಾಕ್ಟರಿಯನ್ನೇ ಕಟ್ಟಿದ ನೀನೊಬ್ಬ ಕಟುಕ. ಅಷ್ಟೇ ಅಲ್ಲ, ನಾನೊಬ್ಬ ದೇಶಭಕ್ತನೆಂದು ಎಲ್ಲಾ ಮಂತ್ರಿಗಳನ್ನು ನಿನ್ನ ಕೈಯಲ್ಲಿಟ್ಟುಕೊಂಡು ನಮ್ಮ ನಾಡಿನ ಸಂಪತ್ತನ್ನೇ ಕೊಳ್ಳೆ ಹೊಡೆಯುವ ನೀನೊಬ್ಬ ಹರಾಮ್ಕೋರ್ ಮಿಸ್ಟರ್ ವಜ್ರೇಗೌಡ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಏ ಸತ್ಯ, ಸತ್ಯ,
ಮೊದಲೇ ಬಾಯಿನ ನಿನ್ನಲ್ಲಿ ಆತ್ಮಸಾಕ್ಷಿ ಎನ್ನುವುದಿದ್ದರೆ ಇಡೀ ಸಮಾಜನ ಕೂಡಿಸಿ ಹೇಳು ನಿನ್ನ ಜಗದ ಲೆಕ್ಕಪತ್ರವನ್ನು. ಇರದಿದ್ದರೆ ಮುಂದೊಂದು ದಿನ ನಿಮ್ಮ ಮೂವರ ರುಂಡವನ್ನು ಚಂಡಾಡಿ ನಮ್ಮೂರಿನ ಅಗಚಿಯ ನ್ಯಾಯಗಂಬಕ್ಕೆ ಕಟ್ಟಿ ಮುಲ್ಯ ಮುಂದೆ ಕುಳಿತಿರುವಂತ ನಮ್ಮ ಅಕ್ಕ ತಂಗಿಯರ ಮೆಟ್ಟುವ ಮೆಟ್ಟಿನ ಸರ ಹಾಕದಿದ್ದರೆ ನನ್ನ ಹೆಸರು ಸತ್ಯವಂತನೇ ಅಲ್ಲ. ಲೇ ಗೌಡ, ಈ ಮಾತು ನಿನಗೆ ಯಾವತ್ತೂ ನೆನಪಿರಲಿ. ಒಂದು ವೇಳೆ ನೀನು ಮರೆತಿದ್ದೆಯಾದರೆ ನಾನು ಮತ್ತೆ ಬರ್ತೀನಿ.
ಅಪ್ಪ, ಇಷ್ಟೊಂದು ಸೊಕ್ಕಿನಿಂದ ಮಾತಾಡಿದ ಈ ನಾಯಿಯನ್ನು ನೀ ಸುಮ್ಮನೆ ಬಿಡಬಾರ್ದಾಗಿತ್ತಪ್ಪ.
ತಂಗಿ, ಇದ್ರ ಕತೆ ಎಲ್ಲ ನಿನ್ಗೆ ಗೊತ್ತಿಲ್ವಾ? ಯಾಕಂದ್ರೆ ತಂಗಿನ ನೀ ಸಣ್ಣ ಮಗಳ ತಂಗಿ ನೋಡುವ, ಮನ್ಯಾಗ ಹೋಗಿ ಬುಕ್ಕ ಓದ್ ಕುಂದ್ರ ಹೋಗುವ ತಂಗಿ ಹೋಗು.
ಏ ಹೋಗೋ, ನೀನೊಂದ್ ತಲೆ ಹರಟೆ ನನಗೆ.
ಲೇ ತಿಪ್ಪ್ಯ,
ಯಪ್ಪ ಗುರುವೇ ಶಂಭುಲಿಂಗ,
ಈಗ ಹುಟ್ಟಿ ಬೆಳೀತಿರುವ ಈ ಜಾಲಿ ಮರವನ್ನು ಚೂಟಿ ಹಾಕುವುದಕ್ಕೆ ಹಾಕಲೇ ಒಂದು ಪ್ಲಾನನ್ನು.
ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ ಗೌಡ್ರೇ, ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ. ಇದಕ್ಕೆ ಮುಂದೆ ಒಂದು ದಿನ ನಿನ್ನ ಗುರಿ ಇದ್ದೇ ಇದೆ.
ರೀ ವಜ್ರೇಗೌಡ್ರಿ, ನೀವು ಹಾಕ್ರೋ ಪ್ಲಾನ್ ಎಲ್ಲ ಡೆಡ್ ಆಗ್ತಾವೆ.
ಅಂದರೆ
ಆ ಮೀನಾಕ್ಷಿಯನ್ನು ತರಲಿಕ್ಕೆ ಹೋದ ನಮ್ಮ ಬೆಂಕಿ ಆ ಸತ್ಯನ ಗುಂಪಿನಿಂದ ಕಟ್ಟಿಸಿಕೊಂಡು ಹೊಡಿಸ್ಕೊಳ್ತಾ ಇದ್ದಾನೆ.
ಏನು ಹೇಳ್ತಾ ಇದೀಯ ವಿಕ್ರಮ್ ನೀನು? ನನ್ನ ಬೆಂಕಿಯನ್ನು ಕಟ್ಟುವಷ್ಟು ಸೈನ್ಯ ಬಲವಿದೆಯಾ ಅವರದು?
ರೀ ಗೌಡ್ರೆ, ಅಷ್ಟೇ ಅಲ್ಲ, ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ ಲೇಬರ್ಗಳು ಕೂಡ ಆ ಸತ್ಯನ ಗುಂಪಿನೊಂದಿಗೆ ಕೂಡಿ ಬೋನಸ್ಗಾಗಿ ಸ್ಟ್ರೈಕ್ ಕೂಡ ಮಾಡ್ತಾ ಇದ್ದಾರೆ.
ವಿಕ್ರಮ್, ಬೇಗ ನಡೆಯಿರಿ. ಹಾಗಾದರೆ ಆ ಸೈನ್ಯ ಬಲದ ಸಮೇತ ಅವರನ್ನೆಲ್ಲ ಸರ್ವನಾಶ ಮಾಡಿಬಿಡೋಣ.
ಗೌಡ್ರಿ, ಸರ್ವನಾಶ ಮಾಡೋದನ್ನ ಆಮೇಲೆ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಪಾರ್ಟಿ ಅರೇಂಜ್ ಮಾಡ್ಕೊಳ್ಳೋಣ.
ತಿಪ್ಪ, ಬೇಗ ಹೇಳಿ ಎಲ್ಲ ಕಾರ್ಯಕ್ರಮಕ್ಕೂ ಸಿದ್ಧ ಮಾಡಿಸು.
ಆಯ್ತು ಜನರ, ಏರ್ಪಾಡು ಮಾಡೇನ್ರಿ.